ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ನಾಲ್ಕು ವಾರ ಕಳೆದು ಐದನೇ ವಾರಕ್ಕೆ ಕಾಲಿಟ್ಟಿದೆ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಕೆಲವು ಸ್ಪರ್ಧಿಗಳಿಗೆ ಗ್ರಾಚಾರ ಬಿಡಿಸೋದು ಕನ್ಫರ್ಮ್ ಆಗಿದೆ. ಸಾಕಷ್ಟು ಸ್ಪರ್ಧಿಗಳ ಕೂಗಾಟ ಕಿರ್ಚಾಟ ತುಂಬಿದ ಈ ವಾರ ಕಿಚ್ಚ ಸುದೀಪ್ ಅವರಿಗೆ ಇನ್ನಷ್ಟು ಕೋಪ ತರಿಸಿದೆ. ಇದರ ಕುರಿತಾಗಿ ಇಂದು ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ಅತಿ ಹೆಚ್ಚಾಗಿ ಮೆರೆಯುತ್ತಿದ್ದ ಸ್ಪರ್ಧಿಗಳಿಗೆ ಗ್ರಾಚಾರ ಬಿಡಿಸಿದ್ದಾರೆ. ಅದರಲ್ಲೂ ಕಾಕ್ರೋಚ್ ಸುಧೀರ್ ಹಾಗೂ ಅಶ್ವಿನಿ ಗೌಡ ಅವರು ಮೊದಲ ವಾರದಿಂದಲೂ ಕಿಚ್ಚ ಸುದೀಪ್ ಅವರ ಕಣ್ಣಿಗೆ ಗುರಿಯಾಗಿದ್ದು, ಈ ವಾರನೂ ಕೂಡ ಇವರಿಬ್ಬರು ಕಿಚ್ಚ ಸುದೀಪ್ ಅವರ ಬಳಿ ಚಳಿಯನ್ನ ಬಿಡಿಸಿಕೊಂಡಿದ್ದಾರೆ. ಇವರಿಬ್ಬರು ಮಾಡಿರೋ ಕಿತಾಪತಿ ಲೈವ್ ವಿಡಿಯೋವನ್ನ ಹಾಕಿ ಎಲ್ಲ ಸ್ಪರ್ಧಿಗಳ ಮುಂದೆ ಇವರ ಅಸಲಿ ಮುಖವಾಡವನ್ನ ಬೆಳಕಿಗೆ ತಂದಿದ್ದಾರೆ. ಅಷ್ಟೇ ಅಲ್ಲ, Gilli ನಟ ಅವರಿಗೂ ಕೂಡ ನ್ಯಾಯವನ್ನ ಕೊಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಕಿಚ್ಚ ಸುದೀಪ್ ಅವರು ಯಾವ ವಿಚಾರಕ್ಕಾಗಿ ಅಶ್ವಿನಿ ಹಾಗೂ ಕಾಕ್ರೋಚ್ ಅವರ ಮೇಲೆ ಸಿಡಿದೆದ್ದಿದ್ದಾರೆ ಎನ್ನುವ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿ ಒಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಈ ವಾರ ಶುರುವಿನಿಂದಲೂ ಬಿಗ್ ಬಾಸ್ ಬಿಬಿ ಕಾಲೇಜನ್ನಾಗಿ ಮಾಡಿದ್ದು, ಕಾಲೇಜ್ ಸ್ಟೂಡೆಂಟ್ ಆಗಿ ಎಲ್ಲ ಸ್ಪರ್ಧಿಗಳು ಈ ಒಂದು ಟಾಸ್ಕ್ ಅಲ್ಲಿ ಭಾಗವಹಿಸಿದ್ರು. ಇನ್ನ ಈ ಟಾಸ್ಕ್ ಅಲ್ಲಿ ಎರಡು ಗುಂಪುಗಳು ಇದ್ದು, ಎರಡು ಗುಂಪುಗಳ ನಡುವೆ ಬಿಗ್ ಬಾಸ್ ಮೂರು ಟಾಸ್ಕ್ ಗಳನ್ನ ಕೊಟ್ಟಿದ್ರು. ಈ ಬಿಗ್ ಬಾಸ್ ಕೊಟ್ಟ ಮೂರು ಟಾಸ್ಕ್ ಅಲ್ಲೂ ಕೂಡ ಅಶ್ವಿನಿ ಅವರ ತಂಡ ಗೆದ್ದು ವಿಜೇತರಾಗಿದ್ದಾರೆ. ಇನ್ನ ಗೆದ್ದ ತಂಡದಲ್ಲಿ ಒಮ್ಮತದಿಂದ ಸ್ಪರ್ಧಿಯನ್ನ ಒಬ್ಬರು ಆಯ್ಕೆ ಮಾಡಿ ಸ್ಟೂಡೆಂಟ್ ಆಫ್ the week ಎನ್ನುವ ಪಟ್ಟವನ್ನ ಕೊಡಬೇಕಿತ್ತು. ಈ ಒಂದು ಚರ್ಚೆ ನಡೆಯುವಾಗ ಕಾಕ್ರೋಚ್ ಸುಧೀರ್ ಅವರು ಅಶ್ವಿನಿ ಗೌಡ ಅವರಿಗೆ ರಾಶಿಕಾ ಅವರನ್ನೇ ಈ ಒಂದು ಸ್ಟೂಡೆಂಟ್ ಆಫ್ the ವೀಕ್ಗೆ ಸೆಲೆಕ್ಟ್ ಮಾಡೋಣ ಎಂದು ಕಣ್ಸನ್ನೆ ಮಾಡಿ ತಿಳಿಸ್ತಾರೆ. ಇದಕ್ಕೆ ಅಶ್ವಿನಿ ಗೌಡ ಅವರು ಕೂಡ ಒಪ್ಪಿಕೊಂಡು ಈ ಒಂದು ಡಿಸ್ಕಷನ್ ನಡೆಯುವಾಗ ಇಬ್ಬರು ಕೂಡ ರಾಶಿಕಾ ಅವರನ್ನೇ ಆಯ್ಕೆ ಮಾಡೋಣ ಎಂದು ವಾದ ಮಾಡ್ತಾರೆ. ಇದು Gilli ನಟ ಅವರಿಗೆ ಒಪ್ಪಲು ಸಾಧ್ಯವಾಗೋದಿಲ್ಲ. ಹಾಗಾಗಿ Gilli ನಟ ತಾವೊಬ್ಬರೇ ತನ್ನ ಪರ ನಿಂತು ವಾದ ಮಾಡಿ ರಾಶಿಕಾ ಅವರಿಗೆ ಈ ಒಂದು ಪಟ್ಟದಿಂದ ಇಳಿಸಿದ್ದಾರೆ. ಹೌದು, ಯಾವುದೇ ಒಂದು ಡಿಸಿಷನ್ ತೆಗೆದುಕೊಳ್ಳುವಾಗ ತಮ್ಮದೇ ಸ್ವಯಂ ನಿರ್ಧಾರವಾಗಿರಬೇಕು. ಆದರೆ ಇಲ್ಲಿ ಅಶ್ವಿನಿ ಹಾಗೂ ಕಾಕ್ರೋಚ್ ಅವರು ಮೊದಲೇ ಮಾತನಾಡಿಕೊಂಡು Gilli ಅವರನ್ನ ಟಾರ್ಗೆಟ್ ಮಾಡಿ ರಾಶಿಕಾ ಅವರನ್ನ ಈ ಒಂದು ಸ್ಟೂಡೆಂಟ್ ಆಫ್ the week ಪಟ್ಟದಲ್ಲಿ ಕೂರಿಸಬೇಕು ಅಂತ ಅನ್ಕೊಂಡಿದ್ರು. ಈ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲೆಡೆ ವೈರಲ್ ಆಗಿದೆ. ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋ ಇಟ್ಕೊಂಡು ಬಿಗ್ ಬಾಸ್ ವೀಕ್ಷಕರು ಇದಕ್ಕೆ ಕಿಚ್ಚ ಸುದೀಪ್ ಅವರು ನ್ಯಾಯ ಕೊಡಿಸಲೇಬೇಕು, ಕಾಕ್ರೋಚ್ ಅಶ್ವಿನಿ ಅವರು ಇದೇ ರೀತಿ ಪ್ಲಾನ್ ಮಾಡಿ ಒಬ್ಬರನ್ನ ಕೆಳಗೆ ಇಳಿಸ್ತಾರೆ, ಇನ್ನೊಬ್ಬರನ್ನ ಮೇಲಕ್ಕೆ ಏರಿಸಲು ಪ್ರಯತ್ನ ಮಾಡ್ತಾರೆ, ಇದಕ್ಕೆ ಕಿಚ್ಚ ಸುದೀಪ್ ಅವರು ಸರಿಯಾಗಿ ಉತ್ತರ ನೀಡಲೇಬೇಕು ಎಂದು ಆಕ್ರೋಶವನ್ನ ಹೊರಹಾಕಿದರು. ಇನ್ನ ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಈ ವಿಡಿಯೋವನ್ನ ಪ್ಲೇ ಮಾಡಿ ಕಿಚ್ಚ ಸುದೀಪ್ ಅವರು ಕಾಕ್ರೋಚ್ ಹಾಗೂ ಅಶ್ವಿನಿ ಅವರ ಮುಖವಾಡವನ್ನ ಬಯಲು ಮಾಡಿದ್ದಾರೆ. ಮೊದಲು ನೇರವಾಗಿ ಕಿಚ್ಚ ಸುದೀಪ್ ಅವರು ಕಾಕ್ರೋಚ್ ಹಾಗೂ ಅಶ್ವಿನಿ ಅವರಿಗೆ ಕೇಳ್ತಾರೆ, ತಾವು ಮಾಡಿರೋ ತಪ್ಪನ್ನ ಒಪ್ಪಿಕೊಳ್ಳೋದಿಲ್ಲ, ಇದು ನಮ್ಮ ಓನ್ ಡಿಸಿಷನ್ ಎಂದು ವಾದ ಮಾಡ್ತಾರೆ. ಹೀಗಾಗಿ ಕಿಚ್ಚ ಸುದೀಪ್ ಅವರು ವಿಡಿಯೋವನ್ನ ಪ್ಲೇ ಮಾಡಿ ಅವರ ಮುಂದೆ ಇಡ್ತಾರೆ. ಇದನ್ನ ನೋಡಿದ Gilli ನಟ ಅವರು ಫುಲ್ ಖುಷಿಯಾಗಿದ್ದಾರೆ. ಹೌದು, ಟಾಸ್ಕ್ ಅಂತ ಬಂದಾಗ ರಾಶಿಕಾ ಅವರು ತುಂಬಾನೇ ಅದ್ಭುತವಾಗಿ ಆಡಿದ್ದಾರೆ. ಆದರೆ ಬಿಗ್ ಬಾಸ್ ರಿಯಾಲಿಟಿ ಶೋ ಬರೀ ಟಾಸ್ಕ್ ಮಾತ್ರ ಅಲ್ಲ, ಎಲ್ಲದನ್ನ ಕನ್ಸಿಡರ್ ಮಾಡಬೇಕು. ಕೊನೆಗೆ ಆಯ್ಕೆ ಮಾಡುವಾಗ ತಮ್ಮದೇ ಓನ್ ಡಿಸಿಷನ್ ಆಗಿರಬೇಕು. ಮಾತನಾಡಿಕೊಂಡು ಡಿಸಿಷನ್ ಮಾಡಬಾರ್ದು ಅನ್ನೋದು ಬಿಗ್ ಬಾಸ್ ರೂಲ್ಸ್ ಅಲ್ಲಿ ಇದೆ. ಪ್ರತಿ ಬಾರಿ ರೂಲ್ಸ್ ಫಾಲೋ ಮಾಡಬೇಕು ಅನ್ನೋ ನೀವೇ ರೂಲ್ಸ್ ಬ್ರೇಕ್ ಮಾಡಿದರೆ ಹೇಗೆ ಎಂದು ಅಶ್ವಿನಿ ಗೌಡ ಅವರಿಗೆ ನೇರವಾಗಿ ಕಿಚ್ಚ ಸುದೀಪ್ ಅವರು ಕೇಳಿದ್ದಾರೆ. ಆದರೂ ಸಹ ಅಶ್ವಿನಿ ಗೌಡ ಅವರು ತನ್ನ ತಪ್ಪನ್ನ ಒಪ್ಪಿಕೊಳ್ಳೋದಿಲ್ಲ. ಆದರೂ ಸಹ ಅಶ್ವಿನಿ ಗೌಡ ಅವರು ತನ್ನ ತಪ್ಪನ್ನ ಒಪ್ಪಿಕೊಳ್ಳೋದಿಲ್ಲ. ಈ ಒಂದು ಟಾಸ್ಕ್ ಅಲ್ಲಿ ರಾಶಿಕಾ ಅವರು ಅದ್ಭುತವಾಗಿ ಆಡಿದ್ದಾರೆ. ಗಿಲ್ಲಿಯಿಂದ ತುಂಬಾನೇ ತಪ್ಪಾಗಿದೆ. ನಾನು ರಾಶಿಕಾ ಅವರಿಗೆ ಸಪೋರ್ಟ್ ಮಾಡಿದ್ದು ಕಾಕ್ರೋಚ್ ಸುಧೀರ್ ಅವರು ನನಗೆ ಹೇಳಿದ್ದಾರೆ ಅಂತ ಅಲ್ಲ. ಅವರು ಹೇಳಿದ್ರು ಸರಿ, ಅವರು ಹೇಳಿಲ್ಲ ಅಂದ್ರೂ ಸರಿ, ನನ್ನ ನಿರ್ಧಾರ ರಾಶಿಕನೇ ಆಗಿತ್ತು. ಆದರೆ ಗಿಲ್ಲಿ ಒಂದು ಗುಂಪಲ್ಲಿ ಇದ್ದಾಗ ತನ್ನ ಟೀಮ್ನ ಮೆಂಬರ್ಸ್ಗೆ ಸಪೋರ್ಟ್ ಮಾಡೋದನ್ನ ಬಿಟ್ಟು ಅವನು ಯಾವಾಗಲೂ ಆ ಟೀಮ್ಗೆ ಸಪೋರ್ಟ್ ಮಾಡ್ತಾ ಇದ್ದ. ನಮ್ಮ ಟೀಮ್ ಸೋಲ್ಬೇಕು ಅಂತ ಗಿಲ್ಲಿ ಯಾವ ಟಾಸ್ಕಲ್ಲೂ ಕೂಡ ಅಷ್ಟೊಂದಾಗಿ ಅದ್ಭುತವಾಗಿ ಆಡಿಲ್ಲ. ನಮ್ಮ ಟೀಮ್ ಸೋಲ್ಬೇಕು ಅಂತಾನೆ ಗಿಲ್ಲಿ ಅವರು ಯಾವ ಟಾಸ್ಕಲ್ಲೂ ಅಷ್ಟೊಂದಾಗಿ ಅದ್ಭುತವಾಗಿ ಆಡಿಲ್ಲ ಎಂದು ಕಿಚ್ಚ ಸುದೀಪ್ ಅವರ ಬಳಿ ಹೇಳಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಇದೇ ತಪ್ಪನ್ನ ಬೇರೆಯವರು ಮಾಡಿದ್ರೆ ನೀವು ಏಕೆ ರಿಯಾಕ್ಟ್ ಮಾಡ್ತಾ ಇದ್ರಿ? ಇನ್ನ ಕಾಕ್ರೋಚ್ ಅವರು ಜಾನ್ವಿ, ಅಶ್ವಿನಿ ಹಾಗೂ ರಾಶಿಕಾ ಅವರ ಹೆಸರನ್ನ ಹೊರತುಪಡಿಸಿ ಬೇರೆಯವರನ್ನ ಕನ್ಸಿಡರ್ ಮಾಡೋದೇ ಇಲ್ಲ. ಜಾನ್ವಿ ಅವರು ಬೇರೆ ತಂಡದಲ್ಲಿ ಇದ್ರೂ ಅವರೇ ಅದ್ಭುತವಾಗಿ ಆಡಿದ್ದಾರೆ ಎಂದು ಸೆಲೆಕ್ಟ್ ಮಾಡಿದ್ದಾರೆ. ಇನ್ನು ತನ್ನ ತಂಡದಲ್ಲಿ ರಾಶಿಕಾನೇ ಸೆಲೆಕ್ಟ್ ಮಾಡಬೇಕು ಎನ್ನುವ ಹಾಗೆ ಅಶ್ವಿನಿ ಜೊತೆ ಚರ್ಚೆ ಮಾಡಿ ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದಾರೆ. ಇದಕ್ಕೆ ಕಿಚ್ಚ ಸುದೀಪ್ ಅವರು ಹೀಗೆ ಮಾಡ್ತಾ ಇದ್ರೆ ಮುಂದಿನ ವಾರ ನನ್ನ ಪಕ್ಕದಲ್ಲಿ ಇರ್ತೀರಾ, ನಿಮ್ಮ ಎಲ್ಲರ ವ್ಯಕ್ತಿತ್ವ ಬಿಗ್ ಬಾಸ್ ವೀಕ್ಷಕರು ಕೂಡ ನೋಡ್ತಾ ಇದ್ದಾರೆ. ಅತಿ ಬುದ್ಧಿವಂತಿಕೆ ಮಾಡೋಕೋಗಿ ಎಲ್ಲರ ಕಣ್ಣಲ್ಲಿ ಚಿಕ್ಕವರಾಗಿ ಕಾಣಿಸ್ಕೊಳ್ಬೇಡಿ. ಇದು ನಿಮಗೆ ಕೊಡ್ತಿರೋ ಕಡೆಯ ವಾರ್ನಿಂಗ್. ಇನ್ಮುಂದೆ ಏನೇ ಡಿಸಿಷನ್ ತೆಗೆದುಕೊಂಡ್ರು ಬೇರೆಯವರ ಜೊತೆ ಚರ್ಚೆ ಮಾಡಿ ತೆಗೆದುಕೊಳ್ಳೋದು. ನನ್ನ ಕಣ್ಣಿಗೆ ಬಿದ್ದರೆ ನಾನೇ ನೇರವಾಗಿ ಮನೆಯಿಂದ ಆಚೆ ಕಳಿಸ್ತೀನಿ ಎಂದು ಎಂದು ಖಡಕ್ಕಾಗಿ ಕಾಕ್ರೋಚ್ ಹಾಗೂ ಅಶ್ವಿನಿ ಗೌಡ ಅವರಿಗೆ ಗ್ರಾಚಾರ ಬಿಡಿಸಿದ್ದಾರೆ. ಹೌದು, ಕಾಕ್ರೋಚ್ ಹಾಗೂ ಅಶ್ವಿನಿ ಅವರಿಗೆ ಮೊದಲಿನಿಂದಲೂ Gilli ನಟ ಅಂದ್ರೆ ಆಗೋದಿಲ್ಲ. ಗಿಲ್ಲಿ ಅವರು ಬೇಕು ಬೇಕು ಅಂತಾನೆ ಟಾರ್ಗೆಟ್ ಮಾಡಿ ರಾಶಿಕಾ ಅವರನ್ನ ಹೈಲೈಟ್ ಮಾಡಲು ಇಬ್ಬರು ಸಂಚಾಕಿದ್ರು. ಇದಕ್ಕೆ ಕೊನೆಗೂ ಕಿಚ್ಚ ಸುದೀಪ್ ಅವರು ಪೊಲೀಸ್ ಸ್ಟಾಪ್ ಇಟ್ಟಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ನಿಮ್ಮ ಸಪೋರ್ಟ್ ಯಾರಿಗೆ? Gilli ನಟಾಗೋ ಇಲ್ಲ ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಅವರಿಗೂ? ತಪ್ಪದೇ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.